In order to make this inaugural event meaningful and successful, necessary care has been taken, including prasadam. The Swamijis in large numbers have exceeded our expectations. For these additional arrangements have been in the other corner of the venue. Any omissions or lapses are unintentional and may kindly be ignored. We seek your kind-hearted cooperation. The Bharatiya Santa Mahaparishad belongs to everyone. There is no organizational structure here with office bearers. It is up to everyone to lead the Parishad to its logical end. We congratulate all those who are responsible to establish Parishad and worked hard for the successful of this event, and welcome each one of you to this sacred event. Welcome you once again. Sarve jana sukhino bhavantu, sarve santu niramayaha, sarve bhadrani pashyantu, ma kaschit dukkha bhagavayat, shubham bhuyat. Respectful pranams to all Pujya Swamijis, Saint.
ಮಠಗಳ ಮತ್ತು ಆಶ್ರಮಗಳ ಸಂರಕ್ಷಣೆಯ ಜವಾಬ್ದಾರಿ, ಆ ಹೊಣೆಗಾರಿಕೆ ಬಂದ ಕಾರಣದಿಂದ ಸಂತರಿಗೆ ಪರಸ್ಪರ ಸಹನಶೀಲತೆ ಕಡಿಮೆ ಆಗ್ಬಿಡ್ತು. ಸಹನಶೀಲತೆ ಕಡಿಮೆ ಆದ ಕಾರಣದಿಂದ ಏನಾಯಿತು? ಒಬ್ಬರನ್ನೊಬ್ಬರು ವ್ಯತ್ಯಾಸವು ತಿಳ್ಕೊಳ್ಳೋಕೆ ಶುರು ಮಾಡಿದ್ರು. As a result, Bharat Mata, our beloved Bharat Mata, our revered Bharat Mata, the mother of all sampradayas, the mother of all samudayas, the mother of all panthas, the mother of all scholars, the source of all knowledge, Bharat Mata, Jnana Bhumi, Punya Bhumi, Karma Bhumi is sad. Bharat Mata is not happy at all.
Bharat ಮಾತೆ ಈಗ ಆನಂದದ ಸ್ಥಿತಿಯಲ್ಲಿ ಇಲ್ಲ, ದುಃಖ ಪಡ್ತಾ ಇದ್ದಾಳೆ. ಅದಕ್ಕೆ ಕಾರಣ ಯಾರು? In the past, Bharat Mata was attacked by people from outside the boundaries of Bharat Varsha. That is, outside Akhanda Bharata. The attacks were from outside. But now Bharat Mata is facing attacks from inside. Bharat Mata has always been capable of handling attacks from outside, but today she is facing a great difficulty in handling the attacks from inside because her own valuable jewels in the form of her children, the children of Bharat Mata, her very Atmajas, Aurasaputras, Aurasaputris of Bharat Mata are abandoning her Samskriti. Bharat Mata बहुत दुखी है क्योंकि भारत माता के पुत्र और पुत्रियां भारतीय संस्कृति को त्याग कर रहे हैं, उसका त्याग कर रहे हैं, उसका पालन परिपोषण नहीं कर रहे हैं, अपने अनुष्ठान बराबर नहीं कर रहे हैं। केवल मौखिक रूप से कहते हैं कि हम भारतीय हैं, पर उसका अनुष्ठान बिल्कुल नहीं है।
ಮೊದಲಿಗೆ ಭಾರತೀಯ ಸಂತ ಮಹಾಪರಿಷತ್ತಿನ ಈ ಲೋಕಾರ್ಪಣೆಯ ಐತಿಹಾಸಿಕ ಸಮಾರಂಭದಲ್ಲಿ ದಿವ್ಯ ಉಪಸ್ಥಿತಿಯನ್ನು ನೀಡಿರುವ, ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತಿರುವ ಎಲ್ಲ ಸಹೋದರ ಪೂಜ್ಯ ಸಂತರಿಗೆ ನಮ್ಮ ಸಪ್ರೇಮಪೂರ್ವಕವಾದ ಪರಮಾತ್ಮನ ಸ್ಮರಣೆಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಇಲ್ಲಿ ಉಪಸ್ಥಿತಿರುವ ಎಲ್ಲ ಪ್ರಮುಖರಿಗೂ ಮತ್ತು ಭಾರತೀಯ ಸಂಸ್ಕೃತಿಗೆ ಸೇರಿದ ಸಮಸ್ತ ಬಾಂಧವರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಶುಭ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ನಮ್ಮ ಭಾರತೀಯ ಸಂಸ್ಕೃತಿ ಪುಣ್ಯಭೂಮಿಯಾಗಿರತಕ್ಕಂತಹ ಈ ಭಾರತ ದೇಶದಲ್ಲಿ ಉಗಮವಾದ ಸಂಸ್ಕೃತಿ. ಮಾನವ ಕಲ್ಯಾಣಕ್ಕಾಗಿ ಮುಕ್ತ ಚಿಂತನೆಗಳೊಂದಿಗೆ ಈ ಮಾತೃಭೂಮಿಯಲ್ಲಿ ವಿಕಾಸವಾದ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿದ ಭಗವಾನ್ ಶ್ರೀರಾಮ, ಭಗವಾನ್ ಶ್ರೀಕೃಷ್ಣ, ಭಗವಾನ್ ಬುದ್ಧ, ಭಗವಾನ್ ಮಹಾವೀರ, ಭಗವಾನ್ ಗುರುನಾನಕರು, ಪಂಚಾಚಾರ್ಯರು, ವ್ಯಾಸ ಮಹರ್ಷಿಗಳು, ಪತಂಜಲಿ ಮಹರ್ಷಿಗಳು, ಅಗಸ್ತ್ಯ ಮಹರ್ಷಿಗಳು, ತಿರುಜ್ಞಾನ ಸಂಬಂಧರ್, ಆದಿಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ರಮಾನಂದರು, ಜಗಜ್ಯೋತಿ ಬಸವಣ್ಣನವರು, ಅಕ್ಕಮಹಾದೇವಿ, ಸಿದ್ಧಾರೂಢರು, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಸ್ವಾಮಿ ನಾರಾಯಣರು, ನಾರಾಯಣ ಗುರುಗಳು, ಹೀಗೆ ಇಂತಹ ನೂರಾರು ಮಹಾತ್ಮರು ಭಾರತೀಯ ಸಂಸ್ಕೃತಿಯನ್ನು ಶಾಶ್ವತವಾಗಿ ಈ ಭೂಮಿ ಮೇಲೆ ಬೆಳಗುವಂತೆ ಮಾಡಿದ್ದಾರೆ. ಹೀಗೆ ಲಕ್ಷಾಂತರ ವರ್ಷಗಳ ಭವ್ಯವಾದ ಇತಿಹಾಸ, ಶ್ರೇಷ್ಠವಾದ ಪರಂಪರೆಯನ್ನು ಹೊಂದಿರತಕ್ಕಂತಹ ನಮ್ಮ ಭಾರತೀಯ ಸಂಸ್ಕೃತಿ ಜಗತ್ತಿಗೆ ಸದಾ ವಿವಿಧತೆಯಲ್ಲಿ ಏಕತೆಯನ್ನು ಸಾರ್ತದೆ. ಏಕಂ ಸದ್ ಜ್ಞಾನಿನಃ ಬಹುಧಾ ವದಂತಿ, ಸತ್ಯವೊಂದೇ ಮಾರ್ಗಗಳು ಅನೇಕ ಎನ್ನುವಂತೆ ನಮ್ಮ ಭಾರತೀಯ ಸಂಸ್ಕೃತಿ ಧಾರ್ಮಿಕ ವೈವಿಧ್ಯವನ್ನ, ಆಧ್ಯಾತ್ಮಿಕ ವೈವಿಧ್ಯವನ್ನ ಅತ್ಯಂತ ಪರಿಪೂರ್ಣವಾಗಿ ಮತ್ತು ಸಹಜವಾಗಿ ಒಪ್ಪಿಕೊಳ್ತದೆ. ಆದ್ದರಿಂದ ಅತ್ಯಂತ ವಿಶಾಲವಾದ ದೃಷ್ಟಿಕೋನ ಹೊಂದಿರತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿ ಈ ಜಗತ್ತಿನ ಸುಖ, ಶಾಂತಿ, ಸಾಮರಸ್ಯಕ್ಕೆ ಮೂಲ ತಳಹದಿಯಾಗಿದೆ. ಇವತ್ತಿನ ವಿಷಮ ಪರಿಸ್ಥಿತಿಯಲ್ಲಿ ಪ್ರಪಂಚದ ಶಾಂತಿ, ಜಾಗತಿಕ ಸಾಮರಸ್ಯ, ವಿಶ್ವ ಭ್ರಾತೃತ್ವ ಮುಂತಾದ ಶ್ರೇಷ್ಠ ಮೌಲ್ಯಗಳನ್ನು ಈ ಭೂಮಿ ಮೇಲೆ ಸ್ಥಿರವಾಗಿ ನಾವು ಕಾಪಾಡಿಕೊಳ್ಳಬೇಕಾದರೆ ಇವೆಲ್ಲಕ್ಕೂ ಮೂಲ ತಳಹದಿಯಾಗಿರುವ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಸದಾ ಸದೃಢವಾಗಿರುವಂತೆ ನಾವು ಸಂರಕ್ಷಿಸಬೇಕಾಗಿದೆ. ಹಾಗಾದರೆ ಈ ಭಾರತೀಯ ಸಂಸ್ಕೃತಿಯನ್ನ ಸದಾ ಸದೃಢವಾಗಿರುವಂತೆ ಸಂರಕ್ಷಿಸುವುದು ಹೇಗೆ? ಇಷ್ಟೊಂದು ವೈವಿಧ್ಯಮಯವಾಗಿರ್ತಕ್ಕಂಥ ಈ ಸಂಸ್ಕೃತಿಯನ್ನ ದೃಢವಾಗಿ ಇಟ್ಟುಕೊಳ್ಳಲಿಕ್ಕೆ ನಾವು ಏನು ಮಾಡಬೇಕು ಅಂತ ವಿಚಾರ ಮಾಡಿದರೆ, ಈ ಮಹತ್ ಕಾರ್ಯವು ಕೇವಲ ಏಕತೆಯನ್ನು ಬಲಪಡಿಸುವ, ಸಾಂಘಿಕ ಶಕ್ತಿಯನ್ನು ಹೆಚ್ಚಿಸುವ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯಿಂದ ಮಾತ್ರ ಸಾಧ್ಯ ಆಗ್ತದೆ. ಈ ಬಹುಮುಖ್ಯವಾದ ವಾಸ್ತವಿಕ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಸಮಾನ ಮನಸ್ಕ ಪೂಜ್ಯ ಸಂತರು, ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಸಮಾನ ಮನಸ್ಕ ಪೂಜ್ಯ ಸಂತರೆಲ್ಲರೂ ಸೇರಿ ಈ ಶುಭ ದಿನದಂದು ಈ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯನ್ನು, ಅಂದರೆ ಈ ಭಾರತೀಯ ಸಂತ ಮಹಾಪರಿಷತ್ತನ್ನು ಭಗವಂತನ ಪ್ರೇರಣೆಯಂತೆ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಭಾರತೀಯ ಸಂತ ಮಹಾಪರಿಷತ್ is an organized confederation of all like-minded Pujya Santas representing any faith, philosophy, tradition and community from across the world belonging to the Bharatiya Samskriti. ಅತ್ಯಂತ ವಿಶಾಲವಾದ ವ್ಯಾಪ್ತಿಯಲ್ಲಿ ಯೋಜನಾಬದ್ಧವಾದ ಕಾರ್ಯಪ್ರಣಾಳಿಕೆಗಳೊಂದಿಗೆ, ರಚನಾತ್ಮಕವಾಗಿರತಕ್ಕಂತಹ ಸ್ಪಷ್ಟವಾಗಿರತಕ್ಕಂತಹ ಪರಿಕಲ್ಪನೆಯೊಂದಿಗೆ ಹಾಗೂ ಉತ್ತಮವಾಗಿರತಕ್ಕಂತಹ ಪ್ರಾಯೋಗಿಕ ವಿಧಾನಗಳೊಂದಿಗೆ ಈ ದಿನ ಪರಿಷತ್ತು ಲೋಕಾರ್ಪಣೆಗೊಳ್ತಾ ಇದೆ. ನಮ್ಮ ಭಾರತೀಯ ಸಂಸ್ಕೃತಿ ಎನ್ನುವುದೊಂದು ಮಹಾಕಲ್ಪವೃಕ್ಷ ಇದ್ದಂತೆ. ಈ ಕಲ್ಪವೃಕ್ಷದಲ್ಲಿ ಅನೇಕ ಮತ, ಪಂಥ, ಸಿದ್ಧಾಂತ, ಸಂಪ್ರದಾಯಗಳ ನೂರಾರು ದಿವ್ಯವಾದ ಕೊಂಬೆಗಳು ಇವೆ. ಈ ಕೊಂಬೆಗಳು ಹಸಿರಾಗಿರಬೇಕು ಅಂತಾದರೆ, ಈ ಕೊಂಬೆಗಳು ಜೀವಂತವಾಗಿರಬೇಕು ಅಂತಾದರೆ, ಈ ಕೊಂಬೆಗಳು ಫಲ ಪುಷ್ಪಭರಿತವಾಗಿ ಶೋಭಿಸಬೇಕಾದರೆ ಆ ಕಲ್ಪವೃಕ್ಷದ ಬುಡಕ್ಕೆ ನೀರು ಮತ್ತು ಗೊಬ್ಬರವನ್ನು ಹಾಕಿ ನಾವು ಪೋಷಣೆ ಮಾಡಬೇಕು. ಈ ಪೋಷಣೆಯ ಮಹತ್ ಕಾರ್ಯವನ್ನು ಈ ದಿನದಿಂದ ಭಾರತೀಯ ಸಂಸ್ಕೃತಿಯ ರೂವಾರಿಗಳಾಗಿರತಕ್ಕಂತಹ ಸಮಾನ ಮನಸ್ಕ ಪೂಜ್ಯ ಸಂತರೆಲ್ಲರೂ ಸೇರಿ ಈ ಒಂದು ಪರಿಷತ್ತಿನ ಮೂಲಕ ಈ ಶುಭ ದಿನದಿಂದ ಈ ಪೋಷಣೆಯ ಮಹತ್ ಕಾರ್ಯವನ್ನು ಮಾಡಲಿದ್ದಾರೆ. ಭಾರತೀಯ ಸಂತ ಮಹಾಪರಿಷತ್ತು ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂಥ ಎಲ್ಲ ವೈವಿಧ್ಯಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಒಂದು ಸಮಾನ ಚೌಕಟ್ಟಿನೊಳಗೆ ಜೋಡಿಸ್ತದೆ. ತನ್ಮೂಲಕ ನಮ್ಮ ಭಾರತೀಯ ಸಂಸ್ಕೃತಿಯು ಸದಾ ಸದೃಢವಾಗಿ ಇರುವಂತೆ ನೋಡ್ಕೊಳ್ತದೆ. ವಿಶ್ವಶಾಂತಿಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂಥ ಎಲ್ಲರನ್ನೂ ಸಹ ಯಾರ ಭಾವನೆಗೂ ಕಿಂಚಿತ್ತೂ ಧಕ್ಕೆ ಬಾರದಂತೆ ಅತ್ಯಂತ ವ್ಯವಸ್ಥಿತವಾಗಿ ಒಂದು ಸಮಾನ ಚೌಕಟ್ಟಿನೊಳಗೆ ಹೃದಯದಿಂದ ಒಂದಾಗಿ ಬಾಳುವಂತೆ ಮಾಡುವುದು ನಮ್ಮ ಭಾರತೀಯ ಸಂತ ಮಹಾಪರಿಷತ್ತಿನ ಪ್ರಧಾನವಾದ ಉದ್ದೇಶವಾಗಿದೆ.